ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಹೋಬಳಿಯ ಬಿಜ್ಜವಾರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಜಿ ಹೊಸಹಳ್ಳಿ ಮುನೇಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗೇಂದ್ರ ಘೋಷಣೆ ಮಾಡಿದರು. ಬಿಜ್ಜವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನವನ್ನು ಎರಡು ಅವಧಿಯನ್ನಾಗಿ ಮಾಡಿಕೊಂಡು ಮೊದಲ ಅವಧಿಯಲ್ಲಿ ರಾಮಸ್ವಾಮಿ ಅವರು ಅಧ್ಯಕ್ಷರಾಗಿ, ಎರಡನೇ ಅವಧಿಗೆ ಮುನೇಗೌಡ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲು ತೀರ್ಮಾನಿಸಿಕೊಂಡಿದ್ದ ಹಿನ್ನೆಲೆಯಲ್ಲಿ ಮೊದಲ ಅವಧಿಯಲ್ಲಿ ಅಧ್ಯಕ್ಷರಾಗಿದ್ದ ರಾಮಸ್ವಾಮಿ ತಮ್ಮ ಅವಧಿ ಮುಗಿಯುತ್ತಿದ್ದಂತೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ಜಿ ಹೊಸಹಳ್ಳಿ ಮುನೇಗೌಡ ಒಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಜಿ ಹೊಸಹಳ್ಳಿ ಮುನೇಗೌಡ ಅವರು ಸದಸ್ಯರೆಲ್ಲರೂ ಸೇರಿ ಪಕ್ಷಾತೀತವಾಗಿ ನನ್ನನ್ನು ಅವಿರೋಧವಾಗಿ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದರ ಜೊತೆಗೆ ಪಕ್ಷಾತೀತವಾಗಿ ಮುಖಂಡರೆಲ್ಲರೂ ನನಗೆ ಬೆಂಬಲವಾಗಿ ನಿಂತಿರುವುದು ಶ್ಲಾಘನೀಯ. ಹನ್ನೆರಡು ಮಂದಿ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುತ್ತೇವೆ ಎಂದರು. ಬಮೂಲ್ ನಿರ್ದೇಶಕ ಎಸ್ ಪಿ ಮುನಿರಾಜುಗೌಡ ಮಾತನಾಡಿ, ನಾನೂ ಸಹ ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಗ್ರಾಮ ಪಂಚಾಯಿತಿಗಳಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಾಗ ಮಾತ್ರವೇ ಹಳ್ಳಿಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಾಧ್ಯವಾಗುತ್ತದೆ. ಸಾರ್ವಜನಿಕರಿಂದ ಬರುವಂತಹ ಅಹವಾಲುಗಳಿಗೂ ಸ್ಪಂದಿಸುವಂತಹ ಕೆಲಸ ಮಾಡಬೇಕು. ಸಚಿವರು ಹಾಗೂ ಸರಕಾರವು ಇರುವುದರಿಂದ ಅಭಿವೃದ್ಧಿಗಾಗಿ ಅನುದಾನಗಳು ತರುವುದಕ್ಕೆ ಪೂರಕವಾಗಿರುವ ವಾತಾವರಣವಿದೆ ಎಂದರು. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಎಸ್ ಭೀಮರಾಜ್ ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ಇದೇ ಮೊದಲ ಬಾರಿಗೆ ಎಲ್ಲಾ ಪಕ್ಷಗಳ ಸದಸ್ಯರು ಒಗ್ಗಟ್ಟಿನಿಂದ ವಿರೋಧವಿಲ್ಲದೆ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ಇದು ಅಭಿವೃದ್ಧಿಗೆ ಪೂರಕವಾಗಿದೆ. ಎಲ್ಲರೂ ಒಗ್ಗಟ್ಟಿನಿಂದ ಸಾಗಿದಾಗ ಮಾತ್ರವೇ ಏನಾದರೂ ಸಾಧನೆ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ. ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲಾ ಸದಸ್ಯರು ಒಗ್ಗಟ್ಟಿನಿಂದ ಅಭಿವೃದ್ಧಿಯತ್ತ ಗಮನಹರಿಸಬೇಕು ಎಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕೆ ಆರತಿ, ಅಭಿವೃದ್ಧಿ ಅಧಿಕಾರಿ ಸತೀಶ್ ಕುಮಾರ್, ಕಾರ್ಯದರ್ಶಿ ನರಸಿಂಹಮೂರ್ತಿ, ಮಾಜಿ ಅಧ್ಯಕ್ಷರಾದ ರಾಮಸ್ವಾಮಿ, ಎಸ್ ಮಹಾದೇವಪ್ಪ, ಅಂಬಿಕಾ ಅಶೋಕ್, ಭಾಗ್ಯಮ್ಮ, ಮುಖಂಡರಾದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಬಿ ರಾಜಣ್ಣ, ಬಿಜೆಪಿ ಮುಖಂಡ ಬಿ ಚೇತನ್ಗೌಡ, ಕೆಪಿಸಿಸಿ ಸದಸ್ಯ ಎ ಚಿನ್ನಪ್ಪ, ಬಿಜ್ಜವಾರ ಆನಂದ್, ಬಿಜ್ಜವಾರ ನಾಗರಾಜ್, ಹಾರೋಹಳ್ಳಿ ರಘು, ಚಂದ್ರಪ್ಪ, ವಿಜಯಪುರ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷ ವೀರೇಗೌಡ, ಗೋಣೂರು ಮಹೇಶ್, ಕೋರಮಂಗಲ ಶಿವರಾಜ್, ಯಲುವಹಳ್ಳಿ ನಟರಾಜ್, ಯಲುವಹಳ್ಳಿ ಗಜೇಂದ್ರ, ತಿಲಕ್ ಕುಮಾರ್, ಗೋಣೂರು ವೆಂಕಟಸ್ವಾಮಿ, ಮಂಜುನಾಥ್, ಗೊಲ್ಲಹಳ್ಳಿ ನರಸಿಂಹಪ್ಪ, ಬಿಜ್ಜವಾರ ಪ್ರಕಾಶ್, ಶ್ರೀನಿವಾಸ್ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ಈ ದಿನ ನಾವು ಅಧ್ಯಕ್ಷ ಕಾರಣಕರ್ತರಾದ ಗ್ರಾಮ ಪಂಚಾಯತಿ ಊರಿನ ಮುಖಂಡರುಗಳಾದ ಎಲ್ಲರ ಸಹಕಾರದಿಂದ ನಾನು ಅಧ್ಯಕ್ಷ ಆಗಿದ್ದೀನಿ. ಹಾಗೂ ಇಲ್ಲಿ ಹನ್ನೊಂದು ಹನ್ನೆರಡು ಹನ್ನೊಂದು ಜನ ಹನ್ನೆರಡು ಜನ ಡೈರೆಕ್ಟರ್ಗಳು ಮೆಂಬರ್ಗಳಾದಂಥವರು ನಮಗೆ ಸಹಕಾರ ಕೊಟ್ಟು, ಏನು ಯಾವುದು ಭೇದ ಪಕ್ಷ ಭೇದ ಏನು ಮರೆತು ನನ್ನ ಅಧ್ಯಕ್ಷ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಅದರಲ್ಲಿ ಮೇಯ್ನು ಹನ್ನೆರಡು ಹನ್ನೊಂದು ಹನ್ನೆರಡು ಜನ ಮೆಂಬರ್ಗಳು ಹಾಗೂ ಮುಖಂಡರುಗಳು ನನಗೆ ಸಾಥ್ ಕೊಟ್ಟು ನನ್ನ ಪಕ್ಷ ಭೇದ ಯಾವುದು ಇಲ್ದಂಗೆ ನನಗೆ ಅನುಕೂಲ ಮಾಡಿಕೊಟ್ಟವ್ರೆ. ನಾನು ಅದೇ ಥರ ಮುಂದೆ ಅವ್ರಿಗೆ ಯಾವುದು ಕೆಟ್ಟ ಹೆಸರು ತರ್ದಿರ ಒಂದು ಚರಂಡಿ ಕೆಲಸ, ಚರಂಡಿ ಸ್ವಚ್ಛತೆ ಆಗ್ಬೋದು, ನೀರಿನ ಸ್ವಚ್ಛತೆ ನೀರ್ದಾಗ್ಬೋದು, ಕುಡಿಯೋ ನೀರ್ದಾಗ್ಬೋದು, ಹಾಗೂ ಬೀದಿ ದೀಪ ಆಗ್ಬೋದು, ಪ್ರತಿಯೊಂದು ಯಾರಿಗೂ ಒಂದು ಒಂದು ರಸ್ತೆಗಳಾಗ್ಬೋದು, ಒಂದು ಈ ಖಾತೆ ಆಗ್ಬೋದು, ಪ್ರತಿಯೊಂದು ಕ್ಲೀನಾಗಿ ಯಾರಿಗೂ ಯಾರು ಯಾರಿಗೂ ಒಂದು ಇದು ಭೇದ ಭಾವ ಇಲ್ದಂಗೆ ಎಲ್ಲರಿಗೂ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.
ಈ ಒಂದು ಬಿಜ್ಜವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮ ಸಹೋದರನಾದ ಮಹದೇವಪ್ಪ ಅಧ್ಯಕ್ಷ ಮಾಡಿ, ತದನಂತರ ರಾಮಸ್ವಾಮಿ ಅಧ್ಯಕ್ಷರು ಮಾಡಿ, ತದನಂತರ ಇವತ್ತು ಮುನೇಗೌಡರನ್ನ ಅಧ್ಯಕ್ಷ ಮಾಡಿ, ಎಲ್ಲರೂ ಮೂರು ಜನನು ಸುಸೂತ್ರವಾಗಿ ಜೆ ಡಿ ಎಸ್ ಕಾಂಗ್ರೆಸ್ ಏನು ಭೇದ ಭಾವ ಇಲ್ಲದಂತೆ ಎಲ್ಲ ಎಲ್ಲ ಮೆಂಬರ್ಗಳು ಸೇರಿ ಏನು ಒಂಚೂರು ಗಲಾಟೆ ಇನ್ನೊಂದು ಮತ್ತೊಂದು ಏನು ನಮ್ಮ ಪಂಚಾಯತಿಯಲ್ಲಿ ಬಹಳ ಸೂಕ್ಷ್ಮತೆಯಿಂದ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಂಡು ಎಲ್ಲ ಮೀಟಿಂಗಿಂದ ಹಿಡಿದು ಎಲ್ಲ ಒಂದು ಕೆಲಸಗಳನ್ನು ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಇವರ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಿಗೂ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಎಲ್ರಿಗೂ ನನ್ನ ಹೃತ್ಪೂರ್ವವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಗ್ರಾಮ ಪಂಚಾಯಿತಿಯ ನೂತನವಾಗಿ ನಮ್ಮ ಹೊಸಳ್ಳಿಯ ಮುನೇಗೌಡರು ಇವತ್ತು ಆಯ್ಕೆ ಆಗಿರ್ತಾರೆ. ಹಿಂದೆ ನಡೆದಂಥ ಒಡಂಬಡಿಕೆಯಲ್ಲಿ ನಮ್ಮ ರಾಮಸ್ವಾಮಣ್ಣವರು ಅಧ್ಯಕ್ಷರಾಗಿ ಅವರು ರಾಜೀನಾಮೆ ಕೊಟ್ಟ ನಂತರ ಆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲಾರನ್ನೂ ಒಡಂಬಡಿಕೆ ಮಾಡ್ಕೊಂಡು ಇವತ್ತು ನಮ್ಮ ಮುನೇಗೌಡರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರತಕ್ಕಂಥ ಎಲ್ಲರಿಗೂ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ನಮ್ಮ ಮುನೇಗೌಡಣ್ಣವರು ಎಲ್ಲರೂ ಪಕ್ಷಾತೀತವಾಗಿ ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ.
ಸಂದರ್ಭದಲ್ಲಿ ಏನೀಗ ಹಿಂದಿನಿಂದ ಎಲ್ಲ ಎರಡು ಮೂರು ಪಕ್ಷಗಳು ಎಲ್ಲ ಸೇರಿ ಬಿಜ್ವಾರದಲ್ಲಿ ಒಟ್ಟಾಗಿ ಅಧ್ಯಕ್ಷರು ಉಪ ಅಧ್ಯಕ್ಷರನ್ನ ಒಪ್ಪಂದಗಳ ತರ ಮಾಡ್ಕೊಂಡಿದ್ರು. ಅದ್ರ ತಕ್ಕಂಗೆ ನಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮುನೇಗೌಡರಿಗೆ ಅವಕಾಶ ಮಾಡಿಕೊಟ್ಟವ್ರೆ. ಅವ್ರಿಗೆ ಎಲ್ಲರ ಆಶೀರ್ವಾದ ಸಹಕಾರ ಸಿಕ್ಲಿ, ದೇವರು ಆಶೀರ್ವಾದ ಇರ್ಲಿ, ಚೆನ್ನಾಗಿ ಕೆಲಸ ಮಾಡ್ಲಿ, ಎಲ್ಲರೂ ಸಹಕಾರ ಕೊಡಿ ಇದೇ ತರ ಅಂತ ಹೇಳ್ತಾ ಈ ಭಾಗ ಇನ್ನ ಚೆನ್ನಾಗಿ ಅಭಿವೃದ್ಧಿ ಆಗ್ಲಿ. ಜೊತೆಗೆ ಸರ್ಕಾರ ಇದೆ, ಅವರ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ. ಇನ್ನು ಹೆಚ್ಚಿನ ಅನುದಾನ ತಗೊಂಬಂದು ನಮ್ಮ ಗ್ರಾಮಾಂತರದಲ್ಲಿ ಈ ಭಾಗದಲ್ಲೆಲ್ಲ ಎಲ್ಲ ರೈತರು ಇರೋದ್ರಿಂದ ಚೆನ್ನಾಗಿ ಕೆಲಸ ಮಾಡ್ಲಿ ಅಂತ ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ.
ಹೀಗೆ ಬಡ ಒಡಂಬಡಿಕೆ ಪ್ರಕಾರ ಇವತ್ತು ನೂತನವಾಗಿ ಈ ನಮ್ಮ ಕಳೆದ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಸೋಮಣ್ಣನವರು ಸ್ಥಾನವನ್ನು ತೆರವಾಗಿರೋದ್ರಿಂದ ಆ ಸ್ಥಾನಕ್ಕೆ ನಮ್ಮ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಮುನೇಗೌಡರವರು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ವಿಧಾನಸಭಾ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಏನು ಮೊಪ್ರಥಮಗೆ ಅವರು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ಇನ್ನೇನು ಕೆಲವೇ ದಿನದಲ್ಲೇ ಗ್ರಾಮ ಪಂಚಾಯತಿ ಚುನಾವಣೆ ಇರೋದ್ರಿಂದ ಈ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ನಮ್ಮ ಪಕ್ಷದ ಮುಖಂಡರು, ಸಾರ್ವಜನಿಕರು ಹಾಗೂ ಏನು ಇವತ್ತು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೆಚ್ಚಿನ ಸ್ವಲ್ಪ ಒತ್ತನ್ನು ಕೊಟ್ಟು ಈ ಭಾಗದಲ್ಲಿರ್ತಕ್ಕಂಥ ಜಲವಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಇವತ್ತು ಒಳ್ಳೆ ಉತ್ತಮವಾದಂಥ ಕೆಲಸವನ್ನು ಮಾಡಲಿ. ಜೊತೆಗೆ ಅವರಿಗೆ ಇವತ್ತು ನಮ್ಮ ಸರ್ಕಾರ ಜೊತೆಯಲ್ಲಿದೆ, ನಮ್ಮ ಮಂತ್ರಿಗಳು ಸಹ ಅವರು ಜೊತೆಯಲ್ಲಿದ್ದಾರೆ. ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಏನು ಕೊರತೆ ಇದೆ, ನೀರಿಂದಾಗಿರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಚರಂಡಿ ಇರ್ಬೋದು, ಮೊದಲನೇ ಆದ್ಯತೆ ಕೊಡಬೇಕು ಅಂತ ನಾನಂತೂ ಮುನೇಗೌಡನವ್ರಿಗೆ ಹೇಳಿ, ಏನು ಇವತ್ತು ತಮ್ಮೆಲ್ಲ ಬೆಂಬಲರು ಬೆಂಬಲಿಗರು ಇವತ್ತು ಸದಸ್ಯರು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಉತ್ತಮವಾದಂಥ ಕೆಲಸವನ್ನು ಮಾಡಲಿ ಅಂತ ಅವರಿಗೆ ಶುಭವನ್ನು ಹಾರೈಸಿ, ಇವತ್ತೇನು ಇವತ್ತು ಆ ಒಂದು ಅಧ್ಯಕ್ಷರ ಒಂದು ಇದಕ್ಕೆಲ್ಲ ಶ್ರಮಿಸಿರ್ತಕ್ಕಂಥ ಗೌರವಾನ್ವಿತ ಉಪಾಧ್ಯಕ್ಷರು, ಮಾನ್ಯ ಎಲ್ಲ ಸದಸ್ಯರಿಗೂ ನನ್ನ ಅಭಿನಂದನೆಗಳು ತಿಳಿಸ್ತೀನಿ.